ಮ್ಯಾಜಿಸ್ಟ್ರೇಟ್ ಕೋರ್ಟಲ್ಲಿ ತಾವೆಲ್ಲ ವಕೀಲರು ಸೇರ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ, ಏನು ಅಂದ್ರೆ ಒಂದು ಮದುವೆ ಸಂಭ್ರಮ ತರ ಇದೆ. ಈ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್, ಏನನ್ಸುತ್ತೆ?
ಸರ್, ಈ ನಮ್ಮ ಕಾರ್ಯಕ್ರಮ ಮ್ಯಾಜಿಸ್ಟ್ರೇಟ್ ಹೇಳ್ಬೇಕಂದ್ರೆ, ನಮ್ ಸಿಟಿ ಕೋರ್ಟ್ ಅಲ್ಲಿ ಆಗ್ಲಿ, ಹೈಕೋರ್ಟ್ ಅಲ್ಲಿ ಆಗ್ಲಿ, ಯಾವುದೇ ಡಿವಿಷನ್ ಆಗ್ಲಿ, ಎಲ್ಲ ಅಡ್ವೊಕೇಟ್ ಒಂದೇ ಅಣ್ಣ ತಮ್ಮ ತರ ಇರ್ತೀವಿ. ಯಾವುದೇ ತರ ಭೇದ ಭಾವ ಇಲ್ಲ, ಯಾವುದೋ ಧರ್ಮ ಯಾವ್ದು ಭೇದ ಭಾವ ಇಲ್ಲ. ಎಲ್ಲರೂ ಗಣಪತಿ ವಿಸರ್ಜನೆ ಆದ್ರೂ ಎಲ್ಲರೂ ಒಂದೇ ರೀತಿಯಲ್ಲಿ ಅದನ್ನ ಮುಂದುವರಿಸ್ತೀವಿ. ಮತ್ತೆ ಅದೇ ರೀತಿಯಲ್ಲಿ ನಮ್ಮಲ್ಲಿ ಕಾರ್ಯಕ್ರಮ ತುಂಬಾ ವೆರೈಟಿ ಕಾರ್ಯಕ್ರಮ ಇಡ್ತೀವಿ. ಸೊ ಎಲ್ಲರೂ ಅಡ್ವೊಕೇಟ್ ಕೂಡ ಅವರೇ ಸಾಂಗ್ ಆಡೋದು, ವೆರೈಟಿ ಡ್ಯಾನ್ಸ್ ಮಾಡೋದು. ಸೊ ಬೇರೆ ಯಾವ ಕಡೆಯಿಂದ ಹೊರಗಡೆಯಿಂದ ಕರ್ಸಲಾರೆ, ನಾವೇ ಸಮ್ ಎಲ್ಲರೂ ಕೂಡ್ಬಿಟ್ಟು ಒಗ್ಗೂಟ ಮಾಡಿ ಸೊ ಗಣಪತಿ ವಿಸರ್ಜನೆ ಮಾಡ್ತೀವಿ. ಪ್ರತಿ ವರ್ಷನೂ ಇದನ್ನ ಚಲನೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಸರ್, ಈಗ ಏನಾದ್ರು ಪಾಶ್ಚಿಮಾತ್ಯ ಏನೇನೋ ತರ ಮ್ಯೂಸಿಕ್ ಬರುತ್ತೆ. ಇದೊಂದು ನಮ್ಮ ಹಳೆ ಸಂಪ್ರದಾಯ. ಈ ವಕೀಲರಾಗ್ಲಿ, ಇನ್ನೊಬ್ಬರಾಗ್ಲಿ, ಜಡ್ಜಸ್ ಆಗ್ಲಿ, ಒಂದು ಒಂದು ನೃತ್ಯ ಮಾಡ್ತಾರಲ್ಲ ಸರ್, ಈ ಒಂದು ಹಳೆ ಸಂಪ್ರದಾಯದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನಾನ್ ಹೇಳ್ಬೇಕಂದ್ರೆ ಎಲ್ಲಕ್ಕಿಂತ ದೊಡ್ಡದಾಗಿ ಕಾನೂನು ಇರೋದು. ಅದೇ ರೀತಿ ಹಳೆ ಪದ್ಧತಿ ಪ್ರಕಾರ ಬಂದಿರೋದ್ರಿಂದ ಅದನ್ನ ನಾವು ಮುಂದೆ ಪಾಲನೆ ಮಾಡ್ಕೊಂಡು ಹೋಗೋದು ನಮ್ ಧರ್ಮ ಆಗಿರುತ್ತೆ. ಅದನ್ನ ಯಾರು ಏನು ಮಾಡಕ್ಕಾಗಲ್ಲ. ಸೊ ನಮ್ದು ಅದೇ ನಮ್ ಧರ್ಮ ನಾವು ಪಾಲನೆ ಮಾಡ್ಕೊಂಡು ಹೋಗೋದು ನಮ್ದು ಕರ್ತವ್ಯ ಅಂತ ನಾವ್ ಹೇಳ್ತೀವಿ.
ಸೊ ತಾವು ವಕೀಲ ವೃತ್ತಿ ಬಹಳ ಟೆನ್ಷನ್, ಬೆಳಗ್ಗೆ ಬಂತು ಅಂದ್ರೆ ಕ್ಲೈಂಟ್ಸ್ ನೋಡ್ಬೇಕು, ಮತ್ತೆ ಏನ್ ಫೈಲ್ಸ್ ನೋಡ್ಬೇಕು, ಕೋರ್ಟಲ್ ಕಲಾಪಗಳು ಏನೇನೋ ಬಹಳಷ್ಟು ನಿಮ್ದು ಒತ್ತಡ ಇರುತ್ತೆ. ಆ ಒತ್ತಡನ ಬದಿಗಿಟ್ಟು ಇದು ಒಂದು ಗಣೇಶ ಉತ್ಸವ ಮಾಡ್ತಾ ಇದ್ದೀರಾ. ಒಂದು ಆ ಫೀಲ್ ಮನ್ಸಿಗೆ ಏನ್ ಅನ್ಸುತ್ತೆ ಸರ್?
ಸರ್, ಡೈಲಿ ಟೆನ್ಷನ್ ಇರುತ್ತೆ. ಸೊ ನಮ್ದು ಡೈಲಿ ವರ್ಕ್ ಪ್ರೆಷರ್ ಇರುತ್ತೆ. ಸೊ ಅದನ್ನ ರಿಲೀಫ್ಗೋಸ್ಕರ ಏನ್ ಟೂ ಟೈಮ್ಸ್, ನಮ್ ತ್ರೀ ಟೈಮ್ಸ್ ಅಷ್ಟೇ ಇರೋದು ನಮ್ಗೆ ವಿಸರ್ಜನೆ. ಮೊನ್ನೆ ಗಣಪತಿ 24 ಕೂತಿರೋದು. ಸೊ ನಿನ್ನೆ ಇವತ್ತು 2 ದಿನದಲ್ಲಿ ವಿಸರ್ಜನೆ ಮಾಡ್ತಾ ಇರೋದು. ನಮ್ಗೆ ಇರೋದು ತ್ರೀ ಟೈಮು. ಅದಕ್ಕೆ ಒಂದು ಟೈಮ್ ಇದನ್ಗೋಸ್ಕರ ಫ್ರೀ ಟೈಮ್ ಅಂತ ಹೇಳಿ ನಾವು ಇದು ಮಾಡ್ತೀವಿ.
ವಿದ್ಯಾ ಗಣಪತಿಗೆ.